ಎಲ್ಲರಿಗೂ ಜೈ ಜಿನೇಂದ್ರಗಳು. ನನ್ನ ಹೆಸರು ಶ್ರೇಯಾ. ನಾನು ಇವತ್ತು ಹದಿನಾರನೇ ತೀರ್ಥಂಕರು, ಐದನೇ ಚಕ್ರವರ್ತಿ ಮತ್ತು ಹನ್ನೊಂದನೇ ಕಾಮದೇವನಾದ ಶಾಂತಿನಾಥ್ ಜೀವನದ ಬಗ್ಗೆ ಹೇಳಲು ಇಚ್ಛಿಸುತ್ತೇನೆ. ತೀರ್ಥಂಕರಾದ ಶಾಂತಿನಾಥರು ಹಸ್ತಿನಾಪುರದ ರಾಜ ವಿಶ್ವಸೇನ ಮತ್ತು ರಾಣಿ ಅಕಿರಾ ಅತ್ಯಂತ ಮಂಗಳಕರವಾದ ಕನಸುಗಳು ಕಂಡಳು. ಶ್ವೇತಾಂಬರ ಸನ್ಯಾಸಿ ಆಚಾರ್ಯ ಹೇಮಚಂದ್ರನ ಪ್ರಕಾರ ಶಾಂತಿನಾಥರು ತನ್ನ ತಾಯಿ ಗರ್ಭದಲ್ಲಿದ್ದಾಗ ಸಾಂಕ್ರಾಮಿಕ ರೋಗಗಳು, ದುಷ್ಟತನಗಳು ಮತ್ತು ದುಃಖಗಳು ನಾಶವಾದವು. ಜೈನರ ಸಂಪ್ರದಾಯದ ಪ್ರಕಾರ ಇಂದ್ರನು ಶಾಂತಿಗಾಗಿ ಜಿನರ ಪ್ರೀತಿಯಿಂದಾಗಿ ಅವರಿಗೆ ಅವರ ಹೆಸರು ಶಾಂತಿ ಎಂದು ಹೆಸರಿಸಿದ್ದಾರೆ ಎಂದು ಉಲ್ಲೇಖವಿದೆ. ಶಾಂತಿನಾಥನ ಹಿಂದಿನ ಅವತಾರಗಳ ಬಗ್ಗೆ ತಿಳಿದುಕೊಂಡಾಗ ತನ್ನ ಸಂಸಾರ ಜೀವನವನ್ನು ತ್ಯಜಿಸಿ ತಮ್ಮ ತಪಸ್ಸುಗಳನ್ನು ಮಾಡುತ್ತಿದ್ದರು. ಸಮಯದಲ್ಲೇ ಮಲಗಲಿಲ್ಲ ಮತ್ತು ಊಟ ಮಾಡಲಿಲ್ಲ. ಅವರು ಯಾವಾಗಲೂ ನಂದಿ ಮರದ ಕೆಳಗೆ ಧ್ಯಾನವನ್ನು ಮಾಡುತ್ತಿದ್ದರು. ಅವರು ಪೌಷ ಮಾಸದ ಒಂಬತ್ತನೇ ಪ್ರಕಾಶಮಾನ ದಿನದಂದು ಕೇವಲ ಧ್ಯಾನವನ್ನು ಮಾಡುತ್ತಿದ್ದರು. ಮೊದಲನೆಯದಾಗಿ ಶಾಂತಿನಾಥ್ ಭಗವಾನ್ ಶಾಂತಿನಾಥರು ರಾಜ್ಯಕ್ಕಾಗಿ ಆಡಳಿತ ನಡೆಸಿ ಮತ್ತು ಶತ್ರುಗಳಿಂದ ತಮ್ಮ ಪ್ರಜೆಗಳ ಅಡ ರಕ್ಷಣೆಯನ್ನು ಪೌ ರಕ್ಷಣೆಯನ್ನು ಪರೋಪಕಾರ ಮತ್ತು ಮುಹೂರ್ತ ರೂಪವಾಗಿ ಕೊನೆಗೆ ಸಮ್ಮೇದ ಶಿಖರ್ಜಿಯಲ್ಲಿ ಮೋಕ್ಷವನ್ನು ಪಡೆದರು. ಎಲ್ಲರಿಗೂ ಜೈ ಜಿನೇಂದ್ರಗಳು.